ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಬೆಳಗದ ಬೀದಿ ದೀಪಗಳು ಕತ್ತಲಲ್ಲಿ ಸಾರ್ವಜನಿಕರು ಎಂಬ ಶೀರ್ಷಿಕೆ ಅಡಿಯಲ್ಲಿ ನಿಮ್ಮ ಜೆ ಬಿ ಎಂ ವಾಹಿನಿ ಒಂದು ಸುದ್ದಿಯನ್ನು ಮಾಡಿತ್ತು. ಈ ಸುದ್ದಿಗೆ ಎಚ್ಚೆತ್ತಂಥ ಅಧಿಕಾರಿಗಳು ಇವತ್ತು ಬೀದಿ ದೀಪಗಳನ್ನು ಬೆಳಗಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ. ಇದು ಜೆ ಬಿ ಎಮ್ನ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ಸಾಕಷ್ಟು ಅಧಿಕಾರಿಗಳು ತಮ್ಮ ಕೆಲಸವನ್ನು ಮರೆತಾಗ ಅದನ್ನು ಜ್ಞಾಪಿಸುವಂಥ ಕೆಲಸ ಮತ್ತು ಜಾಗೃತರನ್ನಾಗಿ ಮಾಡುವಂಥ ಕೆಲಸವನ್ನು ನಿಮ್ಮ ಜೆ ಬಿ ಎಂ ವಾಹಿನಿ ಮಾಡ್ತಾ ಇದೆ. ಸಾಕಷ್ಟು ಸಾರ್ವಜನಿಕರು ಕರೆ ಮಾಡಿ, ಸರ್ ನಮ್ಮಲ್ಲಿ ಈ ಸಮಸ್ಯೆ ಇದೆ ಅಂತ ಹೇಳಿದರು. ಆ ಸಮಸ್ಯೆಗೆ ಸ್ಪಂದಿಸಿ ನಾವು ಕೂಡ ಒಂದು ಸುದ್ದಿಯನ್ನು ಬಿತ್ತರಿಸಿದ್ವು. ಜೊತೆಗೆ ನಮ್ಮ ಅಧಿಕಾರಿಗಳು ಕೂಡ ಒಳ್ಳೆಯ ಸ್ಪಂದನೆಯನ್ನು ನೀಡಿದ್ದಾರೆ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿಯೇ ಆ ದೀಪವನ್ನು ಬೆಳಗುವಂತೆ ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಪುರಸಭೆ ಅಧಿಕಾರಿಗಳು ಹಾಗೂ ಹೆಸ್ಕಾಂನ ಅಧಿಕಾರಿಗಳ ಪಾತ್ರ ಬಹಳ ದೊಡ್ಡದಾಗಿದೆ. ನಾವು ಹೇಳೋದಿಷ್ಟೇ, ನಾವು ಸಾರ್ವಜನಿಕರಿಗೆ ಯಾವ ರೀತಿಯನ್ನು ಸೇವೆ ಸಲ್ಲಿಸ್ತೀವಿ, ನಮ್ಮ ಜೊತೆಗೆ ಕೈ ಜೋಡಿಸಿ, ಜೊತೆಗೆ ತಾವು ಕೂಡ ಸಲ್ಲಿಸಿ ಸಾರ್ವಜನಿಕರಿಗೆ ಒಳ್ಳೆಯ ಒಂದು ಸೇವೆಯನ್ನು ಕೊಡುವ ನಿಟ್ಟಿನಲ್ಲಿ ಕಾರ್ಯ ಮಾಡೋದು ಅನ್ನೋದೇ ನಮ್ಮ ಕಳಕಳಿಯಾಗಿದೆ. ಇವತ್ತು ದೀಪವನ್ನು ಬೆಳಗಿಸಲಿಕ್ಕೆ ಪ್ರಮುಖವಾಗಿ ಕಾರಣರಾದಂಥ ಪುರಸಭೆ ಅಧಿಕಾರಿಗಳಾದಂಥ ಕಿರಿಯ ಆರೋಗ್ಯ ನಿರೀಕ್ಷಕರಾದಂಥ ಚಂದನ್ ಪಾಟೀಲ್ ಇವತ್ತು ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಂದನ್ ಸರ್, ನಮಸ್ತೆ.
ಸರ್ ನಮಸ್ತೆ.
ಮೊದಲಿಗೆ ತಮಗೆ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕೆಂದರೆ ಕಳೆದ ದಿನ ನಮ್ಮ ಜೆ ಬಿ ಎಂ ವಾಹಿನಿ ಬೆಳಗದ ಬೀದಿ ದೀಪಗಳು ಕತ್ತಲಲ್ಲಿ ಸಾರ್ವಜನಿಕರು ಎಂಬ ಶೀರ್ಷಿಕೆ ಅಡಿಯಲ್ಲಿ ಸುದ್ದಿಯನ್ನು ಮಾಡಿತ್ತು.
Thank you sir, thank you.
ಈ ಸುದ್ದಿಯಿಂದ ತಾವು ನೋಡಿದ ತಕ್ಷಣ ಅದನ್ನು ಮೊದಲು ರಿಪೇರಿ ಮಾಡಿ ಇವತ್ತು ಬೆಳಕನ್ನು ನೀಡಿರುವಂಥದ್ದು ತಮಗೆ ಧನ್ಯವಾದಗಳು sir.
Thank you sir, thank you sir.
Sir, ಏನು ಸಮಸ್ಯೆ ಆಗಿತ್ತು ಅಂತ?
ಸರ್ ಏನೂ ಇಲ್ಲ ಸರ್, ಅದು ನಿಮಗೆಲ್ಲ ಗೊತ್ತಿರುವ ಹಾಗೆ ನೀವು ಏನ ಸುದ್ದಿಯಲ್ಲಿ ಬಿತ್ತರಿಸಿದ್ರಿ,
ಹಾಂ
ಅದು ಕಮರ್ಷಿಯಲ್ ಏರಿಯಾ ಆಗುತ್ತೆ ಸರ್. ಅಲ್ಲಿ ಈ ಬೀದಿ ಬದಿ ವ್ಯಾಪಾರಸ್ಥರು, ಆ, ಕಾಯಿಪಲ್ಯ ಮಾರೋರು ಏನು ತಮಗ ಗುಡಾರನ್ನ ಹಾಕೋತಾರೋ, ಆ ಗುಡಾರಕ್ಕ ಇದನ್ನ ಬಡಿತಾರ ಸರ್, ಏನ ಮೊಳೆ ಬಡಿತಾರ ಸರ್.
ಹಾಂ ಹಾಂ ಓಕೆ ಹಾಂ ಮೊಳೆ ಹಾಂ
ಆ ಮೊಳೆಗೆ ಏನಾಗ್ತದೆ ಸರ್, ಅಲ್ಲಿ ನಮ್ಮ ಕೇಬಲ್ಗಳು ಹಾದಾವ್ ಸರ್.
ಓಕೆ ಓಕೆ
ಇವರು ಬದಿಯಲ್ಲಿ ಕುಳಿದ್ರಿಂದ ಆ ಮಳೆಯನ್ನ ಬಡಿದ್ರಿಂದ ಅದು ರಪ್ಚರ್ ಆಗಿದ್ದಾವ್ ಸರ್ ಅಲ್ಲಿ ಎಲ್ಲ ಕೇಬಲ್.
ಓಕೆ ಓಕೆ ಹಾಂ ಹಾಂ ಹಾಂ
ಆ ಕೇಬಲ್ ರಪ್ಚರ್ ಆಗಿತ್ತು. ಅವುಗಳನ್ನ ಏನ್ ಮಾಡಿದ್ವಿ ಸರ್, ಈಗ ಅವ್ರಿಗೆಲ್ಲ ಹೇಳೋಕ ಅವ್ರು ಕೇಳುವಂತ ಸ್ಥಿತಿಯಲ್ಲಿ ಇರಲ್ಲ ಸರ್ ಬೀದಿ ಬದಿ ವ್ಯಾಪಾರಸ್ಥರು.
ಓಕೆ
ಅದಕ್ಕೆ ಅದನ್ನ ಏನ್ ಮಾಡಿದ್ವಿ ಅಂತಂದ್ರೆ ನಾವು ಡೈರೆಕ್ಟ್ ಲೈನ್ ಮಾಡ್ಕೊಂಡು ಅವುಗಳನ್ನ ಆ, ಎಲ್ಲೆಲ್ಲಿ ಒಂದೊಂದು ಒಂದೊಂದು ಪೋಲಿನೂ ಸಹ ಒಂದೊಂದು ಪೋಲ್ ಇದಾವ್ ಸರ್.
ಹ್ಞೂ ಹಾಂ ಹಾಂ
ಒಂದೊಂದು ಲೈಟ್ ಪೋಲ್ಗಳನ್ನ ಚೆಕ್ ಮಾಡ್ಕೊಂಡು ಅದ್ರಲ್ಲಿ ಇರ್ತಕ್ಕಂತ ನ್ಯೂನತೆಗಳನ್ನ ಸರಿಪಡಿಸ್ಕೊಂತ ಎಲ್ಲಾ ಏನ ಬೀದಿ ದೀಪಗಳ ಯಾವ್ಯಾವ ಹೋಗಿದ್ದು ಅವನ್ನೆಲ್ಲ ಚೆಕ್ ಮಾಡ್ಕೊಂಡು ಒಂದ್ ನಾಲ್ಕು ಲೈಟ್ಗಳು ಹೋಗಿದಾವ್ ಸರ್.
ಓಕೆ ಹಾಂ
ಅವುಗಳನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಹಾಕೋತೀವಿ ಸರ್. ಈಗ ಅವು ಹೊಸ ಲೈಟ್ಗಳನ್ನ ಅಳವಡಿಸ್ಬೇಕು ರೀ, ಅವ್ನ ಹಾಕೋತೀವಿ ಸರ್.
ಓಕೆ ಓಕೆ
ಉಳಿದಿದ್ದೆಲ್ಲ ಏನ್ ಮಾಡಿದ್ವಿ, ಪ್ರತಿಯೊಂದನ್ನು ಚೆಕ್ ಮಾಡ್ಕೊಂಡು ಅವುಗಳನ್ನ ದುರಸ್ತಿ ಮಾಡುವಂತ ಒಂದು ಕಾರ್ಯವನ್ನು ಮಾಡಿದ್ವಿ ಸರ್.
ಹ್ಞೂ
ತಮ್ಮ ನ್ಯೂಸ್ ಅಲ್ಲಿ ಬಿತ್ತರಿಸಿದ ಕೂಡಲೇ ನಾವು ಜಾಗೃತ ಆದ್ವಿ ಸರ್. ಮುಂಚೆನೂ ನಾವು ಪ್ರಯತ್ನ ಮಾಡಿದ್ವಿ ಸರ್.
ಓಕೆ ಹ್ಞೂ ಹ್ಞೂ
ಅದು ಅಂಡರ್ ಗ್ರೌಂಡ್ ಕೇಬಲ್ ಇದೆ sir, U G C cable ಹಾಕವು. ಆ ಯು ಜಿ ಸಿ ಕೇಬಲ್ ಅಲ್ಲಿ ಏನ್ ಫಾಲ್ಟ್ ಇದೆ ಅಂತ ನಮ್ಗೆ ಗೊತ್ತಾಗಲ್ಲ ಸರ್.
ಹ್ಞೂ
ಆ ಉದ್ದೇಶಕ್ಕಾಗಿ ಒಂದು ಸ್ವಲ್ಪ ಡಿಲೇ ಆಗಿದೆ ಸರ್. ಅದನ್ನ ನೀವು
ಖಂಡಿತವಾಗ್ಲೂ ಚಂದನ್ ಅವರೇ, ನಾವು ಸಾರ್ವಜನಿಕರ ಪರವಾಗಿ ತಮಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಆ ತಮ್ಮ ಜೊತೆ ಹೆಸ್ಕಾಂನವರು ಕೂಡ ಕೈ ಜೋಡಿಸಿದ್ರೆ ಅಂತ ಗೊತ್ತಾಯಿತು, ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ.
thank you sir. Sir ಹೌದು ಹೌದು ಸರ್, ಹೌದು, ಸಹಾಯ ನಾವು ಪಡ್ಕೊಂಡಿದ್ದೀವಿ ಸರ್. ಯಾಕಂದ್ರೆ ಆ, ಒ- ಒಂದೇ ರೀತಿಯಿಂದ ಆಗಲ್ಲ ಸರ್.
ಹ್ಞೂ
ಈ ಒಂದೊಂದು ಕೇಬಲ್ಗಳ ಅವರು ಡೈರೆಕ್ಟ್ ಅವ್ರಿಗೆ ಏನ ಒಂದು ಐಡಿಯಾ, ಒಂದು ಪ್ಲಾನ್ಗಳು ಇರ್ತಾವ, ಅವು ನಮ್ಗೆ ನಾವು ಸಹಕಾರ ನೀಡಿದಾರೆ ಸರ್.
ನಿಜ ನಿಜ. ಹಾಂ,
ಅದ ಒಂದು ಇದನ್ನ ಇಟ್ಕೊಂಡು ನಾವು ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀವಿ ಸರ್.
ಖಂಡಿತ ಚಂದನ್ ಅವರೇ, ನೀವು ಕೂಡ ಆ ಸಹಕಾರ ಮಾಡಿದ್ವಿ. ನಾವು ಕೂಡ ಇಲ್ಲಿನ ಹೆಸ್ಕಾಂ ಎ ಡಬ್ಲ್ಯೂ ಆದಂಥ ಶಿವಪ್ರಕಾಶ್ ಕರಡಿ ಅವ್ರಿಗೂ ಕೂಡ ಈ ಸಮಸ್ಯೆ ಬಗ್ಗೆ ಅವರಿಗೆ ಅವಲೋಕನವನ್ನು ಮಾಡಿದಾಗ ಅವರು ಕೂಡ ನಾನು ತ್ವರಿತವಾಗಿ ನಮ್ಮ ಪವರ್ ಮ್ಯಾನ್ಗಳನ್ನು ಕಳಿಸ್ತೀನಿ ಅಂತ ಹೇಳಿದರು. ಒಟ್ಟಾರೆಯಾಗಿ ಜಂಟಿಯಾಗಿ ಪುರಸಭೆ ಹಾಗೂ ನೀವು ಹಾಗೂ ಹೆಸ್ಕಾಂನವರು ಜಂಟಿ.
ಹೌದು ಸರ್. ಸರ್, ಇದರಲ್ಲಿ ಮುಖ್ಯವಾಗಿ ನಿಮ್ಮ ಒಂದು ನ್ಯೂಸ್ ಒಂದು ಏನ ನೀವು ಏನು ಬ- ಬಿತ್ತರಿಸಿದ್ರಿ ನ್ಯೂಸ್ ಅಲ್ಲಿ, ಅದನ್ನ ಮುಖ್ಯಾಧಿಕಾರಿಗಳು ನೋಡಿ ಅವರು ಸಹ ಇದು ಇವತ್ತು ಏನೇ ಯಾವುದೇ ಕಂಡೀಷನ್ ಒಳಗೆ ಇದನ್ನ ಕ್ಲಿಯರ್ ಆಗ್ಬೇಕಂತೇಳಿ ನಮ್ಮ ಮುಖ್ಯಾಧಿಕಾರಿಗಳಾದಂತ ನಮ್ಮ ಈರಣ್ಣ ಗುಡದಾರಿ ಸರ್ ಅವ್ರು ಹೇಳಿದ ಕೂಡಲೇ ನಾವು ಇವತ್ತು ನ- ಸಂಜೆ ಆದ್ರೂ ಸಹ ಅದನ್ನ ತ್ವರಿತಗತಿಯಲ್ಲಿ ಮಾಡಿದ್ದೀವಿ ಸರ್.
ಹಾಂ ನೋಡಿ ಸರ್, ಹಾಂ ಹ್ಞೂ
ಇದಕ್ಕೆಲ್ಲ ತಮ್ಮದು ಸಹ.
ಖಂಡಿತವಾಗ್ಲೂ ನಿಮ್ಮ ಒಂದು ಕಾರ್ಯಕ್ಷಮತೆಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಜೊತೆಗೆ ತಮ್ಮ ಮುಖ್ಯಾಧಿಕಾರಿಗಳಾದಂಥ ಈರಣ್ಣ ಗುಡದಾರಿ ಅವ್ರಿಗೂ ಕೂಡ ನಮ್ಮ ಜೆ ಬಿ ಎಂ ವಾಹಿನಿ ಹಾಗೂ ಸಾರ್ವಜನಿಕರ ಮುಖಾಂತರ ನಮಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ.
ಹಾಂ
ಯಾಕೆಂದರೆ ಮಾಧ್ಯಮ ಮತ್ತು ಆಡಳಿತ ವರ್ಗ ಸೇರಿದಾಗ ಅಭಿವೃದ್ಧಿ ಕಾರ್ಯಗಳು ಸ್ವಾಭಾವಿಕವಾಗಿ ಆಗೇ ಆಗ್ತವೆ.
ಹಾಂ
ಜೊತೆಗೆ ತಾವು ಕೂಡ ಬಹಳ ಇವತ್ತು ಸಂಜೆವರೆಗೂ ರಜೆ ಇದ್ದರೂ ಕೂಡ ಸಂಜೆವರೆಗೂ ಕಾರ್ಯವನ್ನು ನೀವು ಮಾಡಿದ್ದೀರಿ.
ಹಾಂ
ನಿಮ್ಮ ಕಾರ್ಯಕ್ಷಮತೆಗೆ ನಾವು ಒಂದು ಸಲಾಮನ್ನು ಹೇಳ್ತೇವೆ. ಹೀಗೆ J B M okay, ಧನ್ಯವಾದಗಳು ಚಂದನ್ ಅವರು ತಮಗೆ.
thank you sir, thank you sir. Thank you sir, ನಮಸ್ಕಾರ ಸರ್.
ನೋಡಿ, ಇವತ್ತು ಒಂದೇ ಒಂದು ಸುದ್ದಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಇಂಪ್ಯಾಕ್ಟನ್ನು ನೀಡಿರುವಂಥದ್ದು. ನಿಜಕ್ಕೂ ಇಂಥ ಒಂದು ಸುದ್ದಿಯನ್ನು ಕಂಡಾಗ ನಮಗೂ ಕೂಡ ಖುಷಿಯಾಗುತ್ತೆ. ಯಾಕೆಂದರೆ ನಮ್ಮ ಕೆಲಸಕ್ಕೆ ಒಂದು ಪ್ರತಿಕ್ರಿಯೆ ನೀಡಿದಾಗ, ಅದರಿಂದ ಸಾರ್ವಜನಿಕರಿಗೆ ಒಳ್ಳೆಯದಾದಾಗ ಅದರ ಅದರಿ ಅದರಲ್ಲಿ ಸಿಗುವಂಥ ಖುಷಿ ಮತ್ತೊಂದರಲ್ಲಿಲ್ಲ. ಇವತ್ತು ಅಂತಹ ಕೆಲಸವನ್ನು ಜೆ ಬಿ ಎಂ ಮಾಡಿರ್ತಕ್ಕಂಥದ್ದು ಇದು ಸದಾ ಜನರ ಮಧ್ಯೆ, ಜನರಿಗಾಗಿ, ಜನರಿಗೋಸ್ಕರ, ಜನರ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವಂತಹ ಕೆಲಸವನ್ನು ನಿಮ್ಮ ಜೆ ಬಿ ಎಂ ಮಾಡ್ತಾಯಿದೆ. ಖಂಡಿತವಾಗಲೂ ಇದೊಂದೇ ಅಲ್ಲ, ಯಾವುದೇ ಸಮಸ್ಯೆಗಳು ಬರಲಿ, ಆಡಳಿತ ವರ್ಗದಿಂದ ನಿಮ್ಗೆ ಏನಾದರೂ ಸಮಸ್ಯೆಗಳಾದಾಗ ನಮ್ಮ ಜೆ ಬಿ ಎಂ ವಾಹಿನಿ ಮುಖಾಂತರ ನೀವು ಹೇಳ್ಕೊಳ್ಳಿ. ಖಂಡಿತವಾಗಲೂ ನಮ್ಮ ಕೈಲಾದಷ್ಟು ಮಟ್ಟಿಗೆ ಅದರ ಇಂಪ್ಯಾಕ್ಟ್ ಮಾಡಲಿಕ್ಕೆ ನಾವು ಕೂಡ ಪ್ರಯತ್ನವನ್ನು ಪಡ್ತೇವೆ. ಜೆ ಬಿ ಎಂ ವಾಹಿನಿ ಜೊತೆಗೆ ತಾವು ಕೈ ಜೋಡಿಸಿ. ಇದು ಒಂದು ಮೊದಲ ಹೆಜ್ಜೆಯಾಗಿದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೂಡ ಬ್ಯಾಂಕ್ ಸ್ಟ್ರೀಟ್ ಏನಂತ ಕರಿತೀವಿ, ಆ ಏರಿಯಾದಲ್ಲಿ ಬೆಳಕು ಮೂಡಿದೆ. ಬೆಳಕು ಮೂಡುವುದರ ಜೊತೆಗೆ ಅಲ್ಲಿನ ಸಾರ್ವಜನಿಕರು ಹೇಳ್ತಾ ಇದ್ದರು, ಸರ್ ನಾವು ಸುಮಾರು ವರ್ಷಗಳಿಂದ ಪ್ರಯತ್ನ ಪಟ್ವಿ, ಆಗಲಿಲ್ಲ, ತಮ್ಮ ಜೆ ಬಿ ಎಂ ವಾಹಿನಿಯಲ್ಲಿ ಏನೊಂದು ವರದಿ ಪ್ರಸಾರ ಆಯಿತು, ಆವಾಗಿಂದ ಆಯಿತು ಅಂತ ಹೇಳಿದರು. ಅದಕ್ಕಿಂತ ಖುಷಿ ಸಂಗತಿ ಮತ್ತೊಂದಿಲ್ಲ ಅಂತ ಹೇಳ್ತಾ, ಹೀಗೆ ಸದಾ ನಿಮ್ಮೊಂದಿಗೆ ಜೆ ಬಿ ಎಂ ವಾಹಿನಿ ಅಂತ ಹೇಳ್ತಾ ಇರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ಸುದ್ದಿಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಓಕೆ.
ಬೆಳಗದ ಬೀದಿ ದೀಪಗಳು ಕತ್ತಲಲ್ಲಿ ಸಾರ್ವಜನಿಕರ ಸಂಚಾರ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಏನು ನಿಮ್ಮ ಜೆ ಬಿ ಎಂ ವಾಹಿನಿ ಒಂದು ವರದಿಯನ್ನು ಪ್ರಸಾರ ಮಾಡಿತ್ತು. ಆ ರಾಮದುರ್ಗ ಪಟ್ಟಣದ ಹೃದಯ ಭಾಗದಲ್ಲಿರ್ತಕ್ಕಂಥ ಬೈಲ್ವಾಡ್ ಕ್ರಾಸ್ನಿಂದ ತೇರ್ ಬಜಾರ್ ಕ್ರಾಸ್ವರೆಗೂ ಕೂಡ ಬೀದಿ ದೀಪಗಳು ಬೆಳಗುತ್ತಿರಲಿಲ್ಲ. ಈ ನಿಟ್ಟಿನಲ್ಲಿ ಜೆ ಬಿ ಎಂ ವಾಹಿನಿ ಸವಿಸ್ತಾರವಾಗಿ ಒಂದು ವರದಿಯನ್ನು ಮಾಡಿತ್ತು. ಈ ವರದಿಯ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು ಇವತ್ತು ಲೈ ಅಂದರೆ ಬೀದಿ ದೀಪಗಳ ದುರಸ್ತಿ ಕಾರ್ಯವನ್ನು ಮಾಡಿದ್ದಾರೆ. ಕೆ ಇ ಬಿ ಹಾಗೂ ಹೆಸ್ಕಾಂ ಹಾಗೂ ಪುರಸಭೆ ಅಧಿಕಾರಿಗಳು ಜಂಟಿಯಾಗಿ ಇವತ್ತು ಕಾರ್ಯಾಚರಣೆಯನ್ನು ನಡೆಸಿ ಇವತ್ತು ಬೀದಿ ದೀಪಗಳು ಹತ್ತಿರುವಂಥದ್ದು ನಿಜಕ್ಕೂ ಇದು ಜೆ ಬಿ ಎಂ ಟಿವಿಯ ಒಂದು ಬಿಗ್ ಇಂಪ್ಯಾಕ್ಟ್ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಈ ವರದಿಯಿಂದ ಎಚ್ಚಂತ ಎಚ್ಚೆತ್ತಂಥ ಅಧಿಕಾರಿಗಳು ಇವತ್ತು ಬೀದಿ ದೀಪ ಬೆಳಗುವಂತೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಿನ್ನೆ ಕೂಡ ಸಾಕಷ್ಟು ಸಾರ್ವಜನಿಕರು ಒಂದು ಆಕ್ರೋಶವನ್ನು ಹೊರಹಾಕಿದ್ರು, ಕತ್ತಲಲ್ಲಿ ನಾವು ಸಂಚಾರ ಮಾಡ್ತಾ ಇದ್ದೀವಿ, ಜೊತೆಗೆ ನಮಗೆ ಮುನ್ಸಿಪಾಲ್ಟಿಗೆ ಟ್ಯಾಕ್ಸನ್ನು ಕಟ್ಟಿದ್ರು ಕೂಡ ನಾವು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದ್ದೀವಿ ಅಂತ ಹೇಳಿದರು. ಈ ಕುರಿತಂತೆ ಮಾತಾಡಲಿಕ್ಕೆ ಸ ಇವತ್ತು ನಮ್ಮ ಜೊತೆ ಸಾರ್ವಜನಿಕರಿದ್ದಾರೆ. ಸರ್, ಕಳೆದ ದಿನ ತಮ್ಮ ಒಂದು ನಮ್ಮ ಜೆ ಬಿ ಎಂ ವಾಹಿನಿ ಸುದ್ದಿಯನ್ನು ಮಾಡಿತ್ತು. ಇದರ ಬೆನ್ನಲ್ಲೇ ಇವತ್ತು ಪುರಸಭೆ ಅಧಿಕಾರಿಗಳಾಗಿರ್ಬೋದು ಮತ್ತು ಹೆಸ್ಕಾಂ ಅಧಿಕಾರಿಗಳು ಇವ ಇವತ್ತು ಬೀದಿ ದೀಪ ಹತ್ತುವಂತೆ ಮಾಡಿದ್ದು, ಏನು ಹೇಳ್ತೀರಿ ಸರ್?
ಮೊದಲನೇದಾಗಿ ಜೆ ಬಿ ಎಮ್ಮಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ನಾವು ಸಾರ್ವಜನಿಕರು ಸಾಕಷ್ಟು ಸಾರಿ ಅವ್ರಿಗೆ ಹೋಗಿ ಮನವಿ ಮಾಡಿದರು, ಏನೂ ಪ್ರಯೋಜನ ಆಗಿರಲಿಲ್ಲ. ನಿಮ್ಮ ಸುದ್ದಿವಾಹಿನಿ ಒಳಗಡೆ ಇದು ಬಿತ್ತರಿಸಿದ ಮೇಲೆ ಅದರ ಪರಿಣಾಮದಿಂದ ಎಲ್ಲ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ. ಅವರಿಗೂ ಸಹ ನಿಮ್ಮ ಸುದ್ದಿವಾಹಿನಿ ಮುಖಾಂತರ ಧನ್ಯವಾದಗಳನ್ನು ಹೇಳ್ತೀವಿ. ಈ ಈ ದೀಪಗಳು ಬೆಳಗ್ದಾನೇ ಇರಲಿ ಅನ್ನೋದು ನಮ್ಮ ಅಪೇಕ್ಷೆ. ಇದರೊಳಗೆ ಇನ್ನೂ ಒಂದು ನಾಲ್ಕೈದು ಬಲ್ಬ್ಗಳು ಹತ್ತಿಲ್ಲ, ಅವು ಹತ್ತಬೇಕು ಅನ್ನೋದು ನಮ್ಮ ಅಪೇಕ್ಷೆ ಐತಿ. ಮತ್ತು ಇದು ಯಥಾಸ್ಥಿತಿಯನ್ನು ಅವ್ರು ಕಾಯ್ಕೋಬೇಕು. ಒಂದು ವಾರ ಆದಮೇಲೆ ಮತ್ತೆ ಹೋತು ಮತ್ತು ವಾಪಸ್ ನಾವು ಜೆ ಬಿ ಎಮ್ ಹೋಗುವಂಥ ಪರಿಸ್ಥಿತಿ ಬರಬಾರ್ದು ಅನ್ನುವಂಥದ್ದು ನಮ್ಮ ಅಪೇಕ್ಷೆ.
ಇದು ಸಾರ್ವಜನಿಕರ ಮಾತು. ಅಧಿಕಾರಿಗಳು ಆ ಜೆ ಬಿ ಎಂ ವಾಹಿನಿಯ ಸುದ್ದಿಗೆ ಸ್ಪಂದನೆ ಮಾಡಿ ಇವತ್ತು ಆ ಬೀದಿ ದೀಪ ಬೆಳಗುವಂತೆ ಮಾಡಿದ್ದು, ಹೀಗೆ ಇದು ಶಾಶ್ವತವಾಗಿ ಬೆಳಗುವಂತೆ ಮಾಡಬೇಕು. ಹಾಗೆ ಜೆ ಬಿ ಎಮ್ಗೆ ಒಂದು ಅಭಿನಂದನೆಯನ್ನು ಇಲ್ಲಿನ ಸಾರ್ವಜನಿಕರು ಸಲ್ಲಿಸಿದ್ದಾರೆ. ನಾವು ನಮ್ಮ ಉದ್ದೇಶ ಕೂಡ ಇಷ್ಟೇ, ನಮ್ಮ ಆಶಯ ಕೂಡ ಇಷ್ಟೇ. ಏನು ಇವತ್ತು ಅಧಿಕಾರಿಗಳು ಸ್ಪಂದಿಸಿದ್ದಾರೆ, ಇದೇ ರೀತಿ ಶಾಶ್ವತವಾಗಿ ಇಲ್ಲಿ ಬೀದಿ ದೀಪಗಳು ಬೆಳಗಲಿ, ಹೀಗೆ ಸಾರ್ವಜನಿಕರಿಗಾಗಿ ಸುಗಮವಾಗಿ ಸಂಚಾರ ಮಾಡಲು, ಬೆಳಕಿನಲ್ಲಿ ಸಂಚಾರ ಮಾಡಲು ಅನುಕೂಲ ಮಾಡಿಕೊಡಲಿ ಅನ್ನೋದೇ ನಮ್ಮ ಆಶಯ ಆಗಿದೆ. ಕ್ಯಾಮ್ರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.